ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರು ಒಂದು ಆಶೀರ್ವಾದ ಮಾಡಲಿ. ದೇವರು ನಿಮ್ಮ ನಿಮ್ಮೊಟ್ಟಿಗೆ ಮಾತಾಡಕ್ಕೆ ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗೆ ಸಹಾಯ ಮಾಡೋಕ್ಕಾಗಿ ಒಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಮನಸ್ಸು ಗಲಿಬಿಲಿದಾಗ ಆದ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ಸಕತ್ತದ. ದೇವರಿಗೆ ಸ್ತೋತ್ರ. ಇರೋಂದೇ ಬ್ಯಾಡ, ಹೋಗ್ಲೂ ಬ್ಯಾಡ, ಮನೆ ಕೂಡಂದೇ ಬೇಡ, ಹೊರಗೆ ಹೋಗ್ಲೇ ಬೇಡ, ಕೆಲಸ ಮಾಡಂದೇ ಬೇಡ, ಕೆಲಸ ಮಾಡಬೇಡ ಅಂತ ಮನಸ್ಸು ನಿಮ್ಮ ಗಲಿಬಿಲಿ ಆಕತ್ತದ. ಇಷ್ಟು ಗಲಿಬಿಲಿ ಆಕತ್ತದ, ಪ್ರಾರ್ಥನಾ ಮಾಡೋಕ್ಕಾಗವಲ್ದು, ಒಂದು ಸ್ಥಾನದಾಗ ನಿಂದ್ರಕ್ಕಾಗವಲ್ದು, ಚಂಚಲ್ ಮೆಂಟಲಿಟಿ. ಅದು ದುಷ್ಟಾತ್ಮನ ಕಾರ್ಯ ಅದ. ದೇವರ ಆತ್ಮನ ಹೇಳ್ತಾ ಇದ್ದಾನೆ, ಅದು ದುಷ್ಟಾತ್ಮನ ಕಾರ್ಯ ಅದ. ನಿಮ್ಮ ಮನಸ್ಸು ಗಲಿಬಿಲಿ ಎದ್ದದ, ಗಲಿಬಿಲಿದಾಗ ಇರಬಾಡ್ರಿ, ಶಾಂತಿಲಿಂತ ಮೌನವಾಗಿರ್ರಿ. ನಿನ್ನ ದೇವರು ನಿಮ್ಗ ಗೆಲುವು ಕೊಡ್ತಾನ.
Hallelujah, amen.
ಗಲಿಬಿಲಿ ಯಾಕತ್ತ? ದೇವರು ಏನು ವಾಕ್ಯ ದೇವ್ರು ಕೊಟ್ಟನೋ ವಾಕ್ಯ ಕೇಳ್ತಾ, ಪ್ರಾರ್ಥನಾ ಮಾಡ್ತಾ, ಆರಾಧನೆ ಮಾಡ್ತಾ, ಆ ಸೇವಕನ ಮಾತು ಕೇಳ್ರಿ. ನಿಮ್ಮ ಸೇವಕ ಏನ್ ಹೇಳ್ತಾನ? ಪ್ರಾರ್ಥನಾ ಮಾಡು ಅಂತ ಹೇಳ್ತಾ ಇದ್ದಾನ, ಯಾ ವಾಕ್ಯ ಓದು ಅಂತ ಹೇಳ್ತಾ ಇದ್ದಾನ, ಉಪವಾಸ ಮಾಡು ಅಂತ ಹೇಳ್ತಾ ಇದ್ದಾನ ಅಂದ್ರೆ ಫಾಲೋ ಮಾಡ್ರಿ, ತಪ್ಪೇನಿಲ್ಲ, ಫಾಲೋ ಮಾಡ್ರಿ, ಸೇವಕನ ಮಾತು ಕೇಳ್ರಿ.
Amen, hallelujah.
ನಿಮ್ಮ ಮನಸ್ಸು ಕೆಡ್ಸಕತ್ತದ ದೆವ್ವ. ನಿಮ್ಮ ಮನಸ್ಸೊಳಗ ನಿಮ್ಮ ತಲೆ ಒಳಗ ಹಾಕೇಸಿ ಗಲಿಬಿಲಿ ಅದು ಎಬ್ದರ್ಸ, ಓ ನೀ ಸಾಯ್ತಿದಿ, ಓ ನೀನು ಒಡೆ ಹೋಗು, ನಿಮ್ ಸೇವಕ ಸರಿಯಿಲ್ಲ, ಈ ತರ ಆ ತರ ಆ ತರ ಈ ತರ ಚರ್ಚಿಗೆ ಹೋಗ್ಬೇಡ, ಪ್ರಾರ್ಥನಾ ಮಾಡ್ಸಕ್ ಹೋಗ್ಬೇಡ, ಬಿಟ್ಟೋಗು, ನಿನ್ ಇವ್ರ ಇವ್ರ ಬಳಿ ಒಂಥರ ಅದ, ಈ ತರ ಬೇರೆ ಬೇರೆ ಮಾತುಗಳು ನಿಮ್ ತಲೆಗೆ ಬರ್ತದೆ, ನಿಮ್ಮ ಮನಸ್ಸಿನಾಗ ಬರಕತ್ತವ.
Hallelujah.
ಹಂಗಾಗಿ ನೀವೇನಾಗಿದ್ರೆ ಕನ್ಫ್ಯೂಸ್ ಆಗ್ಬಿಟ್ರಿ. ಭಯ ಪಡಬಾಡ್ರಿ, ಇದು ಶೈತಾನ ಕಾರ್ಯ ಅದ. ಸುಮ್ಮನೆ ಇರ್ರಿ, ಪ್ರಾರ್ಥನಾದಾಗಿರ್ರಿ, ದೇವ್ರು ಜಯ ಕೊಡ್ತಾನ. ಇವತ್ತು ವಾಕ್ಯ ಕೊಟ್ಟಾನ ದೇವ್ರು, ನಿಮಗಾಗೆ ಕೊಟ್ಟಾನ. ದೇವರ ಮಕ್ಕಳೇ, ಏನ್ ಮುಂದೆ ನೋಡಿ ನೀವು ಮಾಡ್ತಾ ಇರ್ರಿ, ಪ್ರಾರ್ಥನಾ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಶಾಂತಿ ಸಮಾಧಾನ ನೀವು ಬಿಡಬಾಡ್ರಿ. ಏನ್ ದೇವ್ರು ಕೊಟ್ಟನ ಅದ್ ಬಿಡ್ಬಾಡ್ರಿ, ಬಿಗಿಯಾಗಿ ಹಿಡ್ಕೋಬೇಕು. ಪ್ರಾರ್ಥನಾ ಮಾಡು, ಪ್ರಾರ್ಥನಾ ಮಾಡ್ರಿ, ಪ್ರಾರ್ಥನಾ ಮಾಡು ಅಂತ ಹೇಳೇನ ಮಾಡ್ರಿ, ಆರಾಧನೆ ಮಾಡುವಂತ ದೇವ್ರ ಹೇಳೇನ ಮಾಡ್ರಿ, ವಾಕ್ಯ ಓದಂತೆ ದೇವ್ರ ಹೇಳೇನ ಓದ್ರಿ, ಗಲಿಬಿಲಿ ಮಾಡ್ಕೋಬಾಡ್ರಿ, ಎಚ್ಚರವಾಗಿರ್ರಿ, ಆ ಕಡೆ ಈ ಕಡೆ ಹೋಗ್ಬಾಡ್ರಿ, ನಿಮ್ಮ ಸಭೆ ಬಿಟ್ಟು ಹೋಗ್ಬಾಡ್ರಿ, ನಿಮ್ಮ ಆಲಯ ಬಿಟ್ಟು ಹೋಗ್ಬಾಡ್ರಿ, ಆಲಯದಾಗಿರ್ರಿ, ಪ್ರಾರ್ಥನಾದಾಗಿರ್ರಿ. ಆ ಕಡೆ ಈ ಕಡೆ ಗಲಿಬಿಲಿ ಗಲಿಬಿಲಿ ಮಾಡ್ಕೊಂತ ಕೂಡ್ಬಾಡ್ರಿ, ಶೈತಾನ್ ನಿಮ್ಗೆ ದಾರಿ ತಪ್ಪಿಸಕತ್ತಾನ. ಮೌನವಾಗಿರ್ರಿ, ಶಾಂತಿವಾಗಿರ್ರಿ, ಪ್ರಾರ್ಥನಾದಾಗಿರ್ರಿ, ದೇವ್ರು ಜಯ ಕೊಡಕತ್ತಾನ. ಇವತ್ತು ನಿಮಗ್ ಒಳ್ಳೆ ವಾಗ್ದಾನ ಕೊಟ್ಟನ ದೇವ್ರು. ಒಂದು ವಾಕ್ಯ ಓದೋಣ, ದೇವರಿಗೆ ಸ್ತೋತ್ರ.
ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನಾರನೇ ಅಧ್ಯಾಯ ಹದಿಮೂರನೇ ವಚನ.
ಹ್ಮ್ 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 ಎಚ್ಚರವಾಗಿರ್ರಿ,
ಎಚ್ಚರವಾಗಿರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢ ದೃಢವಾಗಿ ನಿಲ್ಲಿರಿ,
ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ, ಶೂರರಾಗಿರ್ರಿ, ಬಲಗೊಳ್ಳಿರಿ.
ಶೂರರಾಗಿರಿ, ಬಲಗೊಳ್ಳಿರಿ. ಆಮೆನ್.
ಹಾಲೆಲೂಯಾ. ಎಚ್ಚರವಾಗಿರ್ರಿ. ನೀವು ಎಚ್ಚರ ಆಗ್ಲಿಲ್ಲ ಅಂದ್ರೆ ಗಲಿಬಿಲಿ ಗಲಿಬಿಲಿ ಎದ್ದಾಳಿಸ್ತದ ಶೈತಾನ.
ಹಲ್ಲೆಲೂಯಾ.
ಎಚ್ಚರವಾಗಿರ್ರಿ, ಪ್ರಾರ್ಥನಾದಾಗಿರ್ರಿ, ಕ್ರಿಸ್ತನಲ್ಲಿ ನಂಬಿಕೆಯಲ್ಲಿಂತ ಪ್ರಾರ್ಥನೆ ಮಾಡ್ರಿ, ದೃಢವಾಗಿ ನಿಂದ್ರಿ, ನಿಲ್ಲಿರಿ. ದೃಢವಾಗಿ ಅಂತಂದ್ರೆ ನನ್ನ ದೇವರು ನನ್ನ ಸಂಗಡಾನಂತ.
Amen. Hallelujah.
ಶೂರರಾಗಿರ್ರಿ.
Hallelujah.
Hallelujah. ಶೂರರಾಗಿರ್ರಿ, ವರಗಳು ಹೊಂದ್ಕೋರಿ, ಬಲ ಹೊಂದ್ಕೋರಿ, ಪವಿತ್ರಾತ್ಮ ಸಾಮರ್ಥ್ಯ ಹೊಂದ್ಕೋರಿ, ಅಭಿಷೇಕ ಹೊಂದ್ಕೋ.
Amen. Hallelujah. Amen.
ಪವಿತ್ರಾತ್ಮ ಸಾಮರ್ಥ್ಯ ಅಭಿಷೇಕ ಇತ್ತಂದ್ರೆ ನಿಮ್ ಗಲಿಬಿಲಿ ಗಲಿಬಿಲಿ ಆಗೋದಿಲ್ಲ. ಎಚ್ಚರವಾಗಿರ್ಬೇಕು ಪ್ರಾರ್ಥನಾದಾಗ. ಹಾಲೆಲೂಯಾ. ಗಲಿಬಿಲಿ ಆಗ್ಲಕತ್ತದ ದೇವರ ಮಕ್ಕಳೇ, ತಪ್ಪಿಸ್ಕೋರಿ, ದೃಢವಾಗಿ ನಿಂದ್ರಿ, ಪ್ರಾರ್ಥನಾದಾಗ ನಿಂದ್ರಿ, ಗಲಿಬಿಲಿ ಗಲಿಬಿಲಿ ಮಾಡ್ಬಾಡ್ರಿ.
Hallelujah. Amen. Hallelujah.
ಶೈತಾನ್ ಆತರ ದಾರಿ ತಪ್ಸಕತ್ತದ.
Hallelujah.
ಶೈತಾನು ಗಲಿಬಿಲಿ ಗಲಿಬಿಲಿ ಎಬ್ಬಿಸಕತ್ತದ ನಿಮಗ. ನೀವು ಮೋಕ ಕೊಡ್ಬಾಡ್ರಿ, ನೀವು ದಾರಿ ತಪ್ಪಬಾಡ್ರಿ, ಎಚ್ಚರವಾಗಿರ್ರಿ, ಕ್ರಿಸ್ತನಲ್ಲಿ ನಂಬಿಕೆಯಲ್ಲಿರ್ರಿ, ದೃಢವಾಗಿರ್ರಿ, ನಿಲ್ಲಿರಿ, ಶೂರರಾಗಿರ್ರಿ.
Hallelujah. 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 Hallelujah.
ಹಾಲೆಲೂಯಾ. ದೇವ್ರ ಹತ್ರ ವರದಾನ ಕೇಳು.
Hallelujah.
ದೇವರು ಏನೋ ನಿಮ್ಗ ಕೊಡಕತ್ತನ, ಶೈತಾನ ಅದು ತಪ್ಪಿಸಕತ್ತನ, ಗಲಿಬಿಲಿ ಎಬ್ಬಿಸಕತ್ತನ, ಕೊಡಕತ್ತನ ದೇವರು. ನಿಮ್ಮನ್ನ ನೋಡ್ತಾ ಇಲ್ಲ ದೇವರು, ನೋಡಕತ್ತನ. ನಿಮ್ಮ ಜೀವನದ ಕಾರ್ಯ ಮಾಡವಲ್ಲ, ಮಾಡಕತ್ತನ. ನಿಮ್ಮ ಜೀವನದಾಗ ಏನ್ ಕೈ ಬಿಟ್ಟನ ಅಂತ ತಿಳ್ಕೊಬ್ಯಾಡ್ರಿ. ದೇವ್ರ ಕೈ ಹಿಡ್ದಾನ, ಸ್ವಲ್ಪ ಕಾಲ ಅಷ್ಟೇ, ಸ್ವಲ್ಪ ಕಾಲ.
Amen. Hallelujah.
ದೇವರ ಮಕ್ಕಳೇ, ದಾರಿ ತಪ್ಪಿಸಕ್ ಹೋಗ್ಬ್ಯಾಡ್ರಿ, ದಾರಿ ತಪ್ಪಬಾಡ್ರಿ. ಅವರು ಇವ್ರ ಮಾತು ಕೇಳಕ್ ಹೋಗ್ಬೇಡ್ರಿ. ದಾರಿ ತಪ್ಪಿಸೋರು ಜಿಗ್ಗಿ ಮಂದಿ ಯಾರ. ನಿನ್ನ ಸೇವಕ ಏನ್ ಹೇಳ್ತಾನ ಅದ್ರಾಗ ಬಿ ತಪ್ಪು ಕಾಣ್ತದಂದ್ರೆ ಪ್ರಾರ್ಥನೆ ಮಾಡು. ಸೇವಕ ತಪ್ಪು ದಾರಿ ಅಂತ ತೋರ್ಸಲ್ಲ, ಪಾಸ್ಟರ್ ತಪ್ಪು ದಾರಿ ಅಂತ ಹೇಳಲ್ಲ. ಪ್ರಾರ್ಥನೆ ಮಾಡ್ರಿ, ಅವ್ರ ಇವ್ರ ಮಾತು ಕೇಳಕ್ ಹೋಗ್ಬ್ಯಾಡ್ರಿ. ನಿನ್ನ ಪರಮಾತ್ಮ ನಿನಗೊಂದು ಗಿಫ್ಟ್ ಕೊಡಕತ್ತಾನೆ. ನಿನ್ನ ಪರಮಾತ್ಮ ದೇವರ ಯೇಸು ಸ್ವಾಮಿ ಒಂದು ಅದ್ಭುತ ಮಾಡಕತ್ತಾನ, ಒಂದು ಚಮತ್ಕಾರ ಮಾಡಕತ್ತಾನ, ಒಂದು ಒಂದು ಒಳ್ಳೆ ಗುಡ್ ನ್ಯೂಸ್ ಬರಕತ್ತದ. ಶೈತಾನ ಅದಕ್ಕೆ ಹೊಚ್ಚಿಕೆಟ್ ಬಿದ್ದದ, ಹೆಂಗ್ ತಪ್ಪಿಸ್ಬೇಕು, ಹೆಂಗ್ ತಪ್ಪಿಸ್ಬೇಕು, ಇವ್ರಿಗೆ ಹೆಂಗ್ ಇದ್ ಮಾಡ್ಬೇಕು ಅಂತ ಬಹಳ ದಾರಿ ತಪ್ಪಿಸಕತ್ತಾನ. ದೇವರ ಮಕ್ಕಳೇ, ದೃಢವಾಗಿ ನಿಂದ್ರೆ ಎಚ್ಚರವಾಗಿರ್ಬೇಕು. ದಾರಿ ತಪ್ಪಿಸ್ಬ ದಾರಿ ತಪ್ಪಬಾರ್ದು, ನೀವು ಎಚ್ಚರವಾಗಿರ್ಬೇಕು, ತಿಳ್ಕೋಬೇಕು.
Hallelujah.
ನೀವು ಹೆಂಗ್ ಮಾಡ್ಲಿ, ಹೆಂಗ್ ನಡೀಲಿ, ದೇವರೇ ನನಗೆ ಸಹಾಯ ಮಾಡಂತ ಒಪ್ಪಿಸಿ ಕೊಡು ದೇವರ ಹತ್ರ. ಎಚ್ಚರವಾಗಿರ್ರಿ, ಕ್ರಿಸ್ತನಲ್ಲಿ ನಂಬಿಕೆವಾಗಿ ದೃಢವಾಗಿ ನಿಲ್ಲಿರಿ, ಪ್ರಾರ್ಥನೆ ಮಾಡ್ರಿ.
Amen. Hallelujah.
ನಿಮ್ಗೆ ಕನ್ಫ್ಯೂಸ್ ಆಗ್ತದಂದ್ರೆ ಬೆಳಗ್ಗೆ ಮುಂಜಾನೆ ಎದ್ದು ಪ್ರಾರ್ಥನೆ ಮಾಡ್ರಿ, ಉಪವಾಸ ಪ್ರಾರ್ಥನೆ ಮಾಡ್ರಿ.
Amen.
ನಿನ್ನ ದೇವರು ನಿನಗೆ ಸಹಾಯ ಮಾಡ್ತಾನ, ಕರ್ತನು ನಿನಗೆ ಸಹಾಯ ಮಾಡ್ತಾನ, ಪರಮಾತ್ಮ ನಿನಗೆ ಸಹಾಯ ಮಾಡ್ತಾನ.
Hallelujah. Amen. Hallelujah. Amen. Hallelujah. Amen.
Hallelujah. ಸುಮ್ಮನೆ ಆ ಕಡೆ ಈ ಕಡೆ ಈ ಕಡೆ ಓಡಾಡ್ಬಾಡ್ರಿ. ಆ ಚರ್ಚ್ ಈ ಚರ್ಚ್ನಾಗ ಇದು ಕಾರ್ಯ ಆಗೋದು, ಆ ಚರ್ಚ್ ಆ ಇಲ್ಲ. ದೇವರು ನಿನಗೆ ಇದೇ ಚರ್ಚ್ ಕೊಟ್ಟಾರ, ಒಂದು ಕಾರ್ಯ ಮಾಡಕತ್ತನ, ಸುಮ್ಮನೆ ಇರ್ರಿ. ಈ ತಿಂಗಳ ಮುಗಲಿ, ನಿಮ್ ಮುಂದಿನ ತಿಂಗಳ ನಿಮ್ ಜೀವನದಾಗ ಗುಡ್ ನ್ಯೂಸ್ ಆದ.
Amen. Hallelujah.
ಈ ವಾರ ಮುಗಲಿ, ಮುಂದಿನ ವಾರ ನಿಮ್ ಜೀವನದಾಗ ಗುಡ್ ನ್ಯೂಸ್ ಆದ.
Hallelujah.
ಇವತ್ತಿನ ದಿವ್ಸ ಮುಗ್ಲಿ, ನಾಳೆ ದಿವ್ಸ ನಿನಗೆ ಗುಡ್ ನ್ಯೂಸ್ ಆದ.
Amen. Hallelujah.
ಮುಂಜಾನೆ ಪ್ರಾಬ್ಲಮ್ ಆಗದಂದ್ರೆ ಸಾಯಂಕಾಲ ಗುಡ್ ನ್ಯೂಸ್ ಬರಕತ್ತದ.
Amen. Hallelujah.
ತಾಳ್ಮೆ ಉಳ್ಳವರಾಗ್ರಿ, ಧೈರ್ಯದಿಂದ ಇರ್ರಿ, ದೃಢವಾಗಿ ನಿಂದ್ರಿ.
Hallelujah. Amen. Amen.
ಒಂದ್ ಒಳ್ಳೆ ಸುದ್ದಿ ದೇವರು ನಿಮ್ಗ ಕೊಡಕತ್ತಾನ, ಧೈರ್ಯವಾಗಿರ್ರಿ.
Amen. Hallelujah.
ಸಾಲ ಕಂಜಬಾಡ್ರಿ, ಸಾಲಕ್ಕಾಗಿ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಮಾಡ್ಕೋಬೇಡ್ರಿ, ಸುಮ್ಮನೆ ಇರ್ರಿ. ಗಲಿಬಿಲಿ ಗಲಿಬಿಲಿ ಮಾಡ್ಕೋಕ್ ಹೋಗ್ಬ್ಯಾಡ್ರಿ. ದೇವರು ಒಳ್ಳೆ ಗುಡ್ ನ್ಯೂಸ್ ಇಟ್ಟಾನ, ಒಳ್ಳೆ ಸುದ್ದಿ ನಿಮ್ಮ ಜೀವನದಾಗ ಬರಕತ್ತದ.
Hallelujah. Amen. Hallelujah.
ನಿನ್ ಕೆಲ್ಸ ಹೋಗ್ತದ ಇಲ್ಲ, ದೇವರು ಕೊಟ್ಟ ಕೆಲ್ಸ ಯಾಕೆ ಹೋಗ್ತದ?
Hallelujah.
ದೇವರು ಮನಿ ಕೊಟ್ಟದ್ ಯಾಕೆ ಕಸ್ಕೊಂತಾರ?
Hallelujah.
ದೇವರೆಲ್ಲ ನಿನ್ನ ಜೀವನದಾಗ ಮಾಡ್ಯಾನಂದ್ರೆ ಯಾರು ಕಸ್ಕೋಕ್ ಬರಲ್ಲ, ಯಾರು ಕಿತ್ಕೋಕ್ ಬರಲ್ಲ. ದೇವರೇ ಒಳ್ಳೆ ಗುಡ್ನೆಸ್ ಇನ್ನೊಂದು ಕೊಡಕತ್ತನ. ಸುಮ್ಮನೆದ್ದು ಪ್ರಾರ್ಥನಾ ಮಾಡ್ರಿ. ಪ್ರಾರ್ಥನದಾಗ ಬಲ ಹೊಂದ್ಕೋರಿ, ಜಯ ಹೊಂದ್ಕೋರಿ. ದೇವರ ಅದ್ಭುತ ಮಾಡ್ತಾನ. ನಿಮಗ್ ಮಾಡಕತ್ತನ ದೇವರು ಈ ವಾರ, ನಿಮಗ್ ಮಾಡಕತ್ತನ ದೇವರು ಇವತ್ತಿನ ದಿವ್ಸ, ಇವತ್ತು ಮಾಡಕತ್ತನ, ಈ ತಿಂಗಳ ಮಾಡಕತ್ತನ ನಿಮ್ಮ ಜೀವನದಲ್ಲಿ, ಮುಂದಿನ ತಿಂಗಳ ಮಾಡಕತ್ತನ. ಇವತ್ತು ವರ್ಷ ಪೂರ್ತಿ ಎರಡ್ ಸಾವಿರದ ಇಪ್ಪತ್ತೈದು ದೇವರು ನಿಮ್ಮ ಜೀವನದಾಗ ಆಶೀರ್ವಾದ ಮಾಡ್ಯಾನ.
Amen.
Hallelujah. ಓ ಸುಮ್ಮನೆ ಗಲಿಬಿಲಿ ಎದ್ದಾಳ್ಸ್ಬಾಡ್ರಿ, ಸುಮ್ಮನೆ ಇರ್ರಿ. ಗದ್ದಿ ಗಲಿಬಿಲಿ ಗಲಿಬಿಲಿ ಓಡಾಡ್ಸ್ಕೋಬಾಡ್ರಿ. ನಿಮ್ಮ ಆತ್ಮ ನಿಮ್ಮ ತಲಿ ಬೇರೆ ಕಡೆಗೆ ಗಮನ ಕೊಡ್ಬೇಡ್ರಿ, ದೇವರ ಕಡೆಗೆ ಗಮನ ಕೊಡ್ರಿ. ನಿಮಗಾಗಿ ಒಂದ್ ಒಳ್ಳೆ ಸುದ್ದಿ ಇಟ್ಟಾನ, ದೇವರ ಸಹಾಯ ಮಾಡ್ತಾನಂತ ಕರ್ತನಾತ್ಮ ಹೇಳಕತ್ತಾನ, ಜಯ ಕೊಡ್ತಾನಂತ ಹೇಳಕತ್ತಾನ. ಆಮೇನ್. ಹಾಲೆಲೂಯಾ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ತಂದೆಯಾದ ದೇವ ಒಂದು ಕೊರಿಂಥದವರಿಗೆ ಹದಿನಾರನೇ ಅಧ್ಯಾಯ ಹದಿಮೂರನೇ ವಚನ, ಎಚ್ಚರವಾಗಿರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ, ಶೂರರಾಗಿರಿ, ಬಲಗೊಳ್ಳಿರಿ ಎಂಬುದಾಗಿ ವಾಕ್ಯ ಕೊಟ್ಟಿದ್ದಪ್ಪ.
ಎಸ್ ಪ್ರಭು ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ,
ನಿನ್ನ ಮಕ್ಕಳು ಎಚ್ಚರವಾಗಿದ್ದು ಕ್ರಿಸ್ತನಲ್ಲಿ ದೃಢವಾಗಿ ನಂಬಿಕೆಟ್ಟು ನಡೆಯೋರಾಗ್ಬೇಕು, ಬಂಡೆಯಾಗಿ ನಿಲ್ಲಬೇಕು ರಾಜ್ಯ.
ಯೇಸಪ್ಪ ಸ್ತೋತ್ರ, ಸ್ತೋತ್ರ.
ಅವರ ಮನಸ್ಸು ಕದಲಬಾರ್ದು ಕರ್ತನೆ, ಅವರ ಮನಸ್ಸು ಸ್ಥಿರವಾಗಬೇಕು ರಾಜ್ಯ, ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಬೇಕು ರಾಜ್ಯ.
ಹೌದು ರಾಜ, ಹೌದು ತಂದೆ, ಸ್ತೋತ್ರ. ಯೇಸು ಮಸೀಹ ಸ್ತೋತ್ರ,
ಧೈರ್ಯವುಳ್ಳ ಮಕ್ಕಳಾಗ್ಬೇಕು, ಬಲದ ಮಕ್ಕಳಾಗ್ಬೇಕು, ಶಕ್ತಿಯ ಮಕ್ಕಳಾಗ್ಬೇಕು, ದೇವರಲ್ಲಿ ಕಾಯುವಂತ ಮಕ್ಕಳಾಗ್ಬೇಕು, ತಾಳ್ಮೆಯುಳ್ಳ ಮಕ್ಕಳಾಗ್ಬೇಕು ರಾಜ್ಯ.
ಯೇಸು ಮಸೀಹ ಸ್ತೋತ್ರ, ಯೇಸಪ್ಪ ಸ್ತೋತ್ರ ಕರ್ತನೆ,
ಕ್ರಿಸ್ತ ನಂಬಿಕೆಯಲ್ಲಿ ಬಲಗೊಳ್ಳಬೇಕು ರಾಜ್ಯ.
ಸ್ತೋತ್ರ.
ಪ್ರತಿಯೊಬ್ಬರ ಆತ್ಮಿಗೆ ಬಲ ಕೊಡು, ಪ್ರತಿಯೊಬ್ಬರ ಶರೀರ ಆತ್ಮ ಪ್ರಾಣ ಬಲವಂದಲಿ, ಪ್ರತಿಯೊಬ್ಬರ ಮನಸ್ಸು ಬಲವಂದಲಿ, ಪ್ರತಿಯೊಬ್ಬರ ನಂಬಿಕೆಯನ್ನು ಹೆಚ್ಚಾಗಿ ಬಲವಂದಲಿ ಕರ್ತನೆ.
ಹೌದು ಯೇಸು ಪ್ರಭು ಸ್ತೋತ್ರ, ಯೇಸು ಸ್ತೋತ್ರ, ಸ್ತೋತ್ರ.
ಪ್ರತಿಯೊಬ್ಬರಿಗೆ ಬಲಪಡಿಸಿ ನಡೆಸಬೇಕೆಂಬುದಾಗಿ ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
Amen.
Amen.
Praise the Lord, praise the Lord, praise the Lord.